ಕಮಲಾ, ಅಂಬುಜಾ, ನೀನು ನಿಜವಾಗ್ಲೂ ನನ್ನನ್ನು ಹುಡ್ಕೊಂಡು ಬಂದಿದ್ಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಹೌದು, ಮತ್ತೆ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಬಾರೆ ಬಾ, ಕೂತ್ಕೋ. ಕಮಲಾ, ನಮ್ಮ ಬಾಲ್ಯದ ದಿನಗಳು ಎಷ್ಟು ಚೆನ್ನಾಗಿತ್ತಲ್ವಾ? ಒಂದು ಕ್ಷಣನೂ ಇಬ್ರು ಬಿಟ್ಟೇ ಇರ್ತಿರ್ಲಿಲ್ಲ, ಹಾಗಿದ್ವಿ. ಮದುವೆ ಆದ್ಮೇಲೆ ನಾವಿಬ್ರು ಬೇರೆ ಬೇರೆ ಆಗಿದ್ದು ಅನ್ಬೇಕು. ಹೌದು ಅಂಬುಜ, ನಾನು ಅನ್ಕೊಳ್ತಾ ಇರ್ತೀನಿ ಆ ದಿನಗಳು ಎಷ್ಟು ಚೆನ್ನಾಗಿತ್ತು ಅಂತ. ಮತ್ತೆ ಏನಮ್ಮ, ಏನು ಸಮಾಚಾರ? ಸಮಾಚಾರ ಇದೆ ಕಣೆ, ಅದಕ್ಕೆ ಬಂದಿದ್ದೀನಿ. ಕಮಲಾ, ನಾನು ನೀನು ಮೊದಲು ಮಾತಾಡ್ಕೊಳ್ತಿದ್ವಿ ಗೊತ್ತಾ? ನನಗೆ ಹೆಣ್ಮಗು ಹುಟ್ಟಿ ನಿನಗೆ ಗಂಡು ಮಗು ಹುಟ್ಟಿದ್ರೆ ನನ್ನ ಮಗಳನ್ನ ನಿನ್ನ ಮಗಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾನು ಹೇಳಿದ್ದೆ. ನೀನು ನಿನ್ನ ಮಗಳನ್ನ ನನ್ನ ಸೊಸೆ ಮಾಡ್ಕೊಳ್ಳೋದು ಅಂತ ಹೇಳಿದ್ದೆ. ಜ್ಞಾಪಕ ಇದೆಯಾ? ಅದನ್ನೆಲ್ಲ ಮರೆಯೋಕ್ಕಾಗುತ್ತೇನೆ? ನಾನು ಯಾವತ್ತೋ ಡಿಸೈಡ್ ಮಾಡಾಯ್ತು ನಿನ್ನ ಮಗಳೇ ನನ್ನ ಸೊಸೆ ಅಂತ. ಡಿಸೈಡ್ ಏನೋ ಮಾಡಿದ್ದೀವಿ, ಆದರೆ ಮದುವೆ ಮಾಡಬೇಕಲ್ಲ. ನನ್ನ ಮಗಳಿಗೀಗ 23 ವರ್ಷ. ಹೌದೇನೆ? ಸರಿ, ಮತ್ತೆ ತಡ ಯಾಕೆ? ಮದುವೆ ಮಾಡಿಬಿಡೋಣ. ಸರಿ ಕಮಲಾ, ನಾನು ಶಾಸ್ತ್ರಿಗಳ ಹತ್ರ ಹೋಗಿ ಕೇಳ್ಕೊಂಡೇ ಬಂದಿದ್ದೀನಿ. ನಾಳೆ ಒಳ್ಳೆ ದಿನ ಅಂತೆ. ನೋಡು, ನೀನು ನಿಮ್ಮ ಮನೆಯವ್ರನ್ನ ನಿಮ್ಮ ಮಗನ್ನ ಕರ್ಕೊಂಡು ಹುಡುಗಿ ನೋಡಕ್ ನಮ್ಮ ಮನೆಗೆ ಬಂದ್ಬಿಡಿ. ಹಾ ಸರಿ. ಮಾರನೇ ದಿನನೇ ಕಮಲಾ ತನ್ನ ಗಂಡ ಮಗನ ಜೊತೆ ಅಂಬುಜನ್ ಮನೆಗೆ ಬರ್ತಾಳೆ. ಅಂಬುಜ, ಭಾರಿ ಮುದ್ದಾಗಿದ್ದಾಳೆ ಕಣೆ ನಿನ್ನ ಮಗಳು. ಏನಮ್ಮ ನಿನ್ನ ಹೆಸರು? ನಿಹಾರಿಕಾ. ನನ್ನ ಮಗನ ಹೆಸರು ನಿಶ್ಚಿತ್. ಹೀಗೆ ಮನೆಯವರೆಲ್ಲ ಸೇರ್ಕೊಂಡು ಮದುವೆ ಫಿಕ್ಸ್ ಮಾಡ್ತಾರೆ. ಆದ್ರೆ ಕಮಲ ತನ್ನ ಮಗನ್ನ ನಿನ್ಗೆ ಹುಡುಗಿ ಇಷ್ಟ ಆದ್ಲಾ ಅಂತಾನೂ ಕೇಳಲ್ಲ, ಅಂಬುಜ ತನ್ನ ಮಗಳನ್ನ ನಿಂಗೆ ಹುಡುಗ ಇಷ್ಟ ಆದ್ಲಾ ಅಂತಾನೂ ಕೇಳಲ್ಲ. ಮನೆಯವರೇ ಡಿಸೈಡ್ ಮಾಡಿ ಮದುವೆ ಫಿಕ್ಸ್ ಮಾಡ್ತಾರೆ. ಅಲ್ಲ, ನಮ್ಗಳ ಅಭಿಪ್ರಾಯ ಏನೂ ಕೇಳದೆ ಇವ್ರಿವ್ರೇ ಮದುವೆ ಫಿಕ್ಸ್ ಮಾಡ್ಕೋತಾ ಇದಾರಲ್ಲ.
ಅಲ್ಲ, ಇವರಿಬ್ರು ಮುಂಚೆ ಮಾತಾಡ್ಕೊಂಡಿದ್ದಾರೆ ಅನ್ನೋ ಮಾತ್ರಕ್ಕೆ ಇವ್ರ ಮಾತು ಕಟ್ಟಿಬಿದ್ದು ನಾನು ಆ ಹುಡುಗಿನ ಮದುವೆ ಮಾಡ್ಕೋಬೇಕಾ? ಇಲ್ಲಪ್ಪ, ಹೇಗಾದರೂ ಮಾಡಿ ನಾನು ಹುಡುಗಿ ಹತ್ರ ಮಾತಾಡಬೇಕು. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ನಾನು ನಿಮ್ಮ ಮಗಳ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ಓ, ಧಾರಾಳವಾಗಿ, ಅದಕ್ಕೇನಂತಪ್ಪ.
ನಿಹಾರಿಕಾ, ಕರ್ಕೊಂಡು ಹೋಗಮ್ಮ. ನೋಡಿ, ನನಗೆ ಲವ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟ ಇತ್ತು. ಯಾಕಂದರೆ ಪರಸ್ಪರ ಒಬ್ರಿಗೊಬ್ರಿಗೆ ಅರ್ಥ ಮಾಡಿಕೊಂಡು ಆಮೇಲೆ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ತುಂಬ ಇದೆ. ಆದರೆ
ಆ್ಯಕ್ಚುಲಿ ನನಗೂ ಅಷ್ಟೇ, ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ ಮೊದಲು ನನ್ನ ಅರ್ಥ ಮಾಡ್ಕೋಬೇಕು, ನಾನು ಅವ್ರನ್ನ ಅರ್ಥ ಮಾಡ್ಕೋಬೇಕು, ಒಬ್ರಿಗೊಬ್ರಿಗೆ ಫೀಲಿಂಗ್ಸ್ನ ಶೇರ್ ಮಾಡಬೇಕು, ಇದೆಲ್ಲ ಇಷ್ಟ ಇತ್ತು. ಆದರೆ ನಮ್ಮ ತಾಯಿ ನಿಮ್ಮ ತಾಯಿ ಕ್ಲೋಸ್ ಫ್ರೆಂಡ್ಸ್ ಆಗಿರೋದ್ರಿಂದ, ಅವರಿಬ್ಬರು ಒಬ್ರಿಗೊಬ್ರು ಮಾತಾಡ್ಕೊಂಡಿರೋದ್ರಿಂದ ಈ ಮದುವೆನ ಫಿಕ್ಸ್ ಮಾಡಿದ್ದಾರೆ.
ಹೌದು, ಆದರೆ ಈಗ ನಾವು ಮದುವೆ ಬೇಡ ಅಂದರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಅವರಿಬ್ಬರು ಫ್ರೆಂಡ್ಶಿಪ್ಪು ಹಾಳಾಗುತ್ತೆ. ಅದಕ್ಕೆ ನಾನು ನಿರ್ಧಾರ ಮಾಡಿದ್ದೀನಿ.
ಏನದು?
ಅದು ಹೇಗೂ ನಾನು ಸಿಟಿಲಿರೋದ್ರಿಂದ ಮದುವೆ ಆದಮೇಲೆ ಅಪ್ಪ ಅಮ್ಮನ ಜೊತೆ ಇರೋಕ್ಕಾಗಲ್ಲ. ನೀವು ಹೇಗೋ ಸಿಟಿಲೇ ಇದ್ದೀರಾ, ನಾವಿಬ್ಬರು ಮದುವೆ ಮಾಡ್ಕೊಂಬಿಡೋಣ. ಆಮೇಲೆ ನಿಮ್ಮ ಪಾಡಿಗೆ ನೀವು ರೂಮ್ ಮಾಡಿಕೊಂಡು ನೀವು ವರ್ಕ್ ಮಾಡ್ಕೊಂಡು ಆರಾಮಾಗಿರಿ, ನನ್ನ ಪಾಡಿಗೆ ನಾನು ಆರಾಮಾಗಿರ್ತೀನಿ. ನಿಮಗಿದಕ್ಕೆ ಒಪ್ಪಿಗೆ ಆದರೆ.
ಸರಿ, ಹಾಗೆ ಮಾಡೋಣ. ಒಟ್ನಲ್ಲಿ ನಮ್ಮ ತಾಯಿ ನಿಮ್ಮ ತಾಯಿ ಫ್ರೆಂಡ್ಶಿಪ್ ಹಾಳಾಗಬಾರ್ದು, ಅಷ್ಟೇ ನನಗೂ ಬೇಕಾಗಿರೋದು. ಹೀಗೆ ನಿಶ್ಚಿತ್ ನಿಹಾರಿಕಾ ಇಬ್ರು ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡು ಮದುವೆ ಆಗೋಕೆ ರೆಡಿ ಆಗ್ತಾರೆ. ಹೀಗೆ ಸ್ವಲ್ಪ ದಿನಗಳ ನಂತರ ನಿಶ್ಚಿತ್ ನಿಹಾರಿಕಾ ಮದುವೆ ಆಗುತ್ತೆ. ತಮ್ಮ ತಂದೆ ತಾಯಿಗಳ ಮುಂದೆ ನಿಶ್ಚಿತ್ ನಿಹಾರಿಕಾ ಇಬ್ರು ಜೊತೆಗೆ ಸಿಟಿಗೆ ಹೊರಡ್ತಾರೆ. ಆದರೆ ಸಿಟಿಗೆ ಬಂದ್ಮೇಲೆ ಇಬ್ರು ಮೊದಲೇ ತಾವು ಮಾತಾಡ್ಕೊಂಡಿರೋ ಪ್ರಕಾರ ಬೇರೆ ಬೇರೆ ಆಗ್ತಾರೆ. ಅಲ್ಲಿ ನಿಶ್ಚಿತ್ ಅವನ ವರ್ಕಲ್ಲಿ ಅವನು ಬ್ಯುಸಿಯಾಗಿದ್ರೆ, ಇಲ್ಲಿ ನಿಹಾರಿಕಾ ಅವಳ ವರ್ಕಲ್ಲಿ ಬ್ಯುಸಿಯಾಗಿರ್ತಾಳೆ. ಮನೆಯವ್ರು ಫೋನ್ ಮಾಡಿದಾಗ ನಿಶ್ಚಿತ್ ಅಲ್ಲಿದ್ದಾರೆ, ನಿಹಾರಿಕಾ ಇಲ್ಲಿದ್ದಾಳೆ, ಹೀಗೆ ಏನೋ ಒಂದು ಹೇಳ್ಕೊಂಡು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ರಂಜಿನಿ, ಏನೇ ಇವತ್ತು ನಾನೇ ಲಂಚ್ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಬಂದೆ, ಏನು ಸಮಾಚಾರ? ನಿಹಾರಿಕಾ, ನಾನು ನಿನ್ಗೆ ಹೇಳ್ತಿದ್ದೆ ನೋಡು, ನಾನೊಬ್ಬರನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ. ಈಗ ನಾನು ಅವರು ಇಬ್ಬರು ಮದುವೆ ಆಗ್ತಿದ್ದೀವಿ ಕಣೆ. ಈ ಮದುವೆಗೆ ನಮ್ಮಪ್ಪ ಅಮ್ಮ, ಅವರಪ್ಪ ಅಮ್ಮ ಎಲ್ಲರೂ ಒಪ್ಕೊಂಡಿದ್ದಾರೆ. ಅಂತೂ ಇಂತೂ ಸೋಷಿಯಲ್ ಮೀಡಿಯಾದಲ್ಲೇ ಯಾರನ್ನೋ ಪಟಾಯಿಸ್ಕೊಂಡ್ಬಿಟ್ಟೆ. <laughs> ಅದು ಸರಿ ಅಲ್ಲ ಕಣೆ, ನಿನ್ನ ಮದುವೆ ಏನೋ ಆಯಿತು, ನಿನ್ನ ಯಜಮಾನ್ರನ್ನ ಒಂದಿನನೂ ಇಂಟ್ರೊಡ್ಯೂಸೇ ಮಾಡಿಸ್ಲಿಲ್ವಲ್ಲೇ? ಆ್ಯಕ್ಚುಲಿ ಅದೇನಾಯ್ತಂದ್ರೆ, ನಿಹಾರಿಕಾ ತಾನು ನಿಶ್ಚಿತ್ ಏನೇನು ಮಾತಾಡ್ಕೊಂಡ್ವಿ, ಇವಾಗ ಹೇಗಿದ್ದೀವಿ ಅನ್ನೋದನ್ನೆಲ್ಲ ತನ್ನ ಫ್ರೆಂಡ್ ರಂಜಿನಿಗೆ ಹೇಳ್ತಾಳೆ. ಇದೇನೇ ಇದು, ಅಪ್ಪ ಅಮ್ಮಂಗೆ ಹೇಳ್ಬೋದಿತ್ತಲ್ವಾ? ಹೇಳ್ಬೋದಿತ್ತು, ಅವ್ರ ಫ್ರೆಂಡ್ಶಿಪ್ನ ನಾವ್ಯಾಕೆ ಹಾಳು ಮಾಡೋದು ಅಂತ ಹೀಗೆ ಡಿಸೈಡ್ ಮಾಡಿದ್ವಿ. ಹೋಗ್ಲಿ ಬಿಡು, ಹೇಗೋ ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ನನ್ನ ಪಾಡಿಗೆ ನಾನು ಆರಾಮಾಗಿದ್ದೀನಿ. ಎಷ್ಟು ದಿನ ಆರಾಮಾಗಿರ್ತೀಯಮ್ಮ? ಯಾವತ್ತಿದ್ರೂ ಲೈಫ್ ಪಾರ್ಟ್ನರ್ ಬೇಕೇ ಬೇಕು ತಾನೇ? ನಾನು ಆ ಹುಡುಕಾಟದಲ್ಲೇ ಇದ್ದೀನಿ, ನೋಡೋಣ. ಒಂದಿನ ನಿಹಾರಿಕಾ ಮೊಬೈಲ್ ನೋಡ್ತಾ ಕೂತಿರ್ತಾಳೆ. ಹೋ, ಇದ್ಯಾವ್ದಿದು ಗ್ರೂಪ್ ಮಾಡಿದಾರಲ್ಲ, ನಮ್ಮ ಆಫೀಸರ್ ಎಷ್ಟೊಂದು ಜನ ಇದ್ದಾರೆ ಈ ಗ್ರೂಪಲ್ಲಿ. ಯಾರಿದು ಹೀಗೆ ಮೆಸೇಜ್ ಮಾಡಿದಾರಲ್ಲ? ಗ್ರೂಪಲ್ಲಿ ಹೇಗೆ ಮೆಸೇಜ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ವಾ ಇವ್ರಿಗೆ? ನಾನೇ ರಿಪ್ಲೈ ಮಾಡೋಣ. ಗ್ರೂಪಲ್ಲಿ ಎಷ್ಟು ಜನ ಲೇಡೀಸ್ ಇದ್ದೀವಿ, ಇವ್ರೇನು ಹೀಗೆ ಮೆಸೇಜ್ ಮಾಡ್ತಿದಾರಲ್ಲ? <laughs> ಯಾರಿದು? ಯಾರು ಇವರೇನು ನೇಮ ಕೊಟ್ಟಿಲ್ಲ. ಇವ್ರಿಗೆ ಹೆಣ್ಮಕ್ಳ ಮೇಲೆ ಎಷ್ಟು ಗೌರವ ಇದೆ.
ನಿಜವಾಗ್ಲೂ ಮದುವೆ ಆದರೆ ಇಂಥವನ್ನ ಮದುವೆ ಆಗಬೇಕು. ಹೇಗೂ ಇವತ್ತಲ್ಲ ನಾಳೆ ಲೈಫ್ ಪಾರ್ಟ್ನರ್ ಬೇಕೇ ಬೇಕು. ಇವ್ರಿಗೊಂದು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿರೋಣ, ನೋಡೋಣ. ಹೀಗೆ ನಿಹಾರಿಕಾ ಆ ವ್ಯಕ್ತಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾಳೆ. ನಿನ್ನೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ನಲ್ಲ, ಅವ್ರೇನಾದರೂ ಅಕ್ಸೆಪ್ಟ್ ಮಾಡಿದಾರ ನೋಡೋಣ. ವಾವ್, ಅವ್ರು ನನ್ನ ಫ್ರೆಂಡ್ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಅವತ್ತಿಂದ ನಿಹಾರಿಕಾ ಆ ವ್ಯಕ್ತಿ ಜೊತೆ ಚಾಟ್ ಮಾಡೋದು ಹಾಗೆ ಫೋನಲ್ಲಿ ಮಾತಾಡೋದು ಮಾಡ್ತಿರ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಇದೇನಿದು, ಇಷ್ಟು ಬೇಗ ಫೋನ್ ಮಾಡ್ತಿದಾರಲ್ಲ ಇವತ್ತು?
ಹಲೋ.
ಹಲೋ.
ತಿಂಡಿ ಆಯಿತಾ? ಏನು ಮಾಡ್ತಿದ್ರಿ?
ಹಾಂ ಆಯಿತು, ನಿಮ್ಮದು?
ಹಾಂ ಆಯಿತು. ಅಲ್ಲ, ಇಷ್ಟು ದಿನಗಳ ಕಾಲ ನಾವಿಬ್ಬರು ಮೆಸೇಜ್ ಮಾಡಿದ್ದೀವಿ, ಕಾಲ್ ಮಾಡಿ ಮಾತಾಡಿದ್ದೀವಿ, ಆದರೆ ಇದುವರೆಗೂ ನೀವು ನಿಮ್ಮ ಹೆಸರೇ ಹೇಳಿಲ್ಲ.
ಹೆಸರಲ್ಲೇನಿದೆ, ಎಲ್ಲ ಇರೋದು ಮನಸ್ಸಿನಲ್ಲಿ.
ಅಂದರೆ ನನಗೆ ಅರ್ಥ ಆಗಲಿಲ್ಲ.
ನಿಹಾರಿಕಾ ಅವಳಿಗೆ ಗೊತ್ತಿಲ್ಲದಂಗೆ ಆ ವ್ಯಕ್ತಿನ ಪ್ರೀತಿಸೋಕೆ ಶುರು ಮಾಡಿರ್ತಾಳೆ. ಏನಿಲ್ಲ.
ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಫ್ರೀ ಇದ್ದೀರಾ?
ಹೇಳಿ, ಏನು ಮಾತಾಡಬೇಕು?
ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದೀನಿ. ನೀವು ಹೇಗಾದರೂ ಇರಿ, ನನಗದ್ರ ಬಗ್ಗೆ ಚಿಂತೆ ಇಲ್ಲ. ಆದರೆ ನೀವು ಅಂದರೆ ನನಗೆ ತುಂಬ ಇಷ್ಟ.
ಆ್ಯಕ್ಚುಲಿ ನೀವು ಅಂದ್ರೂ ನನಗೆ ತುಂಬ ಇಷ್ಟ.
ಹೌದಾ? ನಿಜ ಹೇಳ್ತಿದ್ದೀರಾ?
ಹೌದು.
ಹಾಗಾದರೆ ನಾವಿಬ್ಬರು ಯಾಕೆ ಒಂದ್ಸರಿ ಭೇಟಿ ಆಗಬಾರ್ದು?
ಅಲ್ಲ, ನಾವಿಬ್ಬರು ಇದುವರೆಗೂ ಒಬ್ರಿಗೊಬ್ರು ನೋಡಿಲ್ಲ. ಬರೀ ಮೆಸೇಜ್ ಮಾಡಿರೋದು, ಫೋನಲ್ಲಿ ಮಾತಾಡ್ತಾ ಫೀಲಿಂಗ್ಸ್ ಶೇರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅಕಸ್ಮಾತ್ ನಾನು ಎದುರುಗಡೆ ಬಂದಾಗ ನಾನು ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ?
ಆ ಥರ ಏನೂ ಆಗಲ್ಲ. ನೀವು ಹೇಗೆ ಇರಿ, ನಾನು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ನಮ್ಮಿಬ್ಬರ ಮನಸ್ಸು ಒಂದಾದ್ಮೇಲೆ ಇನ್ನೇನಿದೆ?
ಸರಿ, ಹಾಗಾದರೆ ಎಲ್ಲಿ ಮೀಟ್ ಮಾಡೋದು ಅಂತ ನೀವೇ ಹೇಳಿ, ನಾನು ಅಲ್ಲಿಗೆ ಬರ್ತೀನಿ.
ಪರವಾಗಿಲ್ಲ, ನೀವು ಹೇಳೋ ಕಡೆನೇ ನಾನು ಬರ್ತೀನಿ, ಏನು ತೊಂದರೆ ಇಲ್ಲ. ಯಾವಾಗ ಮೀಟ್ ಮಾಡೋಣ?
ಸಂಡೇ.
ಓಕೆ ಆಯಿತು. ಎಲ್ಲಿ?
ಅದನ್ನ ನಾನು ನಿಮಗೆ ಆಮೇಲೆ ವಾಟ್ಸಪ್ ಮಾಡ್ತೀನಿ.
Okay dear, bye.
ಬಾಯ್. ಅವ್ರು ಹೇಗಾದರೂ ಇರಲಿ, ನಾನು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾಕಂದರೆ ಅವ್ರ ಪರಿಚಯ ಆಗಿದ್ದ ದಿನದಿಂದ ಇದುವರೆಗೂ ಪ್ರತಿ ಹೆಜ್ಜೆಯಲ್ಲೂ ನನ್ನ ಕೇರ್ ಮಾಡಿದ್ದಾರೆ. ನಾನು ಆಫೀಸ್ ತಲುಪದ್ನ, ಮತ್ತು ಸಂಜೆ ಎಷ್ಟೊತ್ತಿಗೆ ಮನೆಗೆ ರೀಚ್ ಆದೆ, ಏನು ತಿಂದೆ, ಪ್ರತಿಯೊಂದು ಎಲ್ಲನೂ ಕೇಳ್ತಿದ್ರು. ನನ್ನ ಫೀಲಿಂಗ್ಸ್ ಎಲ್ಲ ಇವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಅವರು ಅವ್ರ ಫೀಲಿಂಗ್ಸ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಅವ್ರು ಹೇಗಾದರೂ ಇರಲಿ, ನಾನು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಭಾನುವಾರ ನಿಹಾರಿಕಾ ಆ ವ್ಯಕ್ತಿಗೋಸ್ಕರ ಬೀಚಲ್ಲಿ ವೆಯ್ಟ್ ಮಾಡ್ತಾ ನಿಂತಿರ್ತಾಳೆ.
ಇವಳೇ ಇರಬೇಕು. Excuse me.
ನೀವಾ? ನೀವೇನಿಲ್ಲಿ?
ನಾನು ಅದನ್ನೇ ಕೇಳೋಣ ಅಂತ ಅಂದ್ಕೊಂಡೆ, ನೀವೇನಿಲ್ಲಿ?
ಅದೇನಂದ್ರೆ, ನಾವಿಬ್ರು ಬೇರೆ ಆದಮೇಲೆ ನನಗೆ ಹೀಗೆ ಗ್ರೂಪಲ್ಲಿ ಒಬ್ಬರು ಮೆಸೇಜ್ ಮಾಡ್ತಾಯಿದ್ರು. ಅವರು ನಾನು ಇಬ್ಬರು ಮಾತಾಡ್ತಾ ಇದ್ವಿ. ಒಬ್ರಿಗೊಬ್ರು ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಂಡ್ವಿ. ಇವತ್ತು ಮೀಟ್ ಮಾಡೋಣ ಅಂತ ಅವರಿಗೋಸ್ಕರ ಇಲ್ಲಿ ಕಾಯ್ತಾ ಇದ್ದೆ. ನೀವು?
ಅವ್ರ ಹೆಸರೇನು?
ಗೊತ್ತಿಲ್ಲ. ನಿಶ್ಚಿತ್ ಇವಳೇನ ಹುಡುಗಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ನಿಹಾರಿಕಾ ಮೊಬೈಲ್ಗೆ ಕಾಲ್ ಮಾಡ್ತಾನೆ. ಅಂದರೆ ಅವರು ನೀವೇನಾ?
ಹೌದು ನಿಹಾರಿಕಾ, ನಮ್ಮಿಬ್ಬರು ಮದುವೆ ಆದಮೇಲೆ ನಾನು ಸಿಮ್ ಚೇಂಜ್ ಮಾಡಿಬಿಟ್ಟೆ. ಸುಮ್ಮನೆ ಅನ್ನೆಸೆಸರಿ ಯಾಕೆ ಪ್ರಾಬ್ಲಮ್ಸು ಅಂತ.
ನಾನು ಅಷ್ಟೇ, ನಾನು ಕೂಡ ಸಿಮ್ ಚೇಂಜ್ ಮಾಡಿದೆ. ಅಪ್ಪ ಅಮ್ಮಂಗೆ ಇದುವರೆಗೂ ಏನೇನೋ ಹೇಳಿ ಮ್ಯಾನೇಜ್ ಮಾಡಿದ್ದೀನಿ ಗೊತ್ತಾ?
ನಾನು ಅಷ್ಟೇ, ಆದರೆ ಇನ್ಮೇಲೆ ಈ ಮ್ಯಾನೇಜ್ ಮಾಡೋದು ಇರೋದೇ ಇಲ್ವಲ್ಲ.
ಹೌದು, ಕೊನೆಗೂ ನಾವಿಬ್ಬರು ಇಷ್ಟಪಟ್ಟಂಗೆ ಆಯಿತು. ನಮ್ಮ ಅಪ್ಪ ಅಮ್ಮ ನಮ್ಮಿಬ್ಬರು ಮದುವೆ ಮಾಡಿಸಿ ನಾವಿಬ್ಬರು ಬೇರೆ ಆಗಿ ಮತ್ತೆ ಈ ಸೋಷಿಯಲ್ ಮೀಡಿಯಾದಿಂದ ನಾವಿಬ್ಬರು ಒಂದಾಗಿದ್ದೀವಿ ನೋಡಿ.
ಹೌದು ನಿಹಾರಿಕಾ, ನನಗಿವತ್ತು ಎಷ್ಟು ಖುಷಿಯಾಗಿದೆ ಅಂದರೆ, ಇಷ್ಟು ದಿನ ಹೇಗೇಗೋ ಕಷ್ಟಪಟ್ಕೊಂಡು ಮ್ಯಾನೇಜ್ ಮಾಡಿದೆ, ಆದರೆ ಇನ್ನು ಮುಂದೆ ಅದು ಯಾವ ಪ್ರಾಬ್ಲಮ್ಮು ಇರಲ್ಲ, ನಾವಿಬ್ಬರು ಆರಾಮಾಗಿರ್ಬೋದು.
ಹೀಗೆ ನಿಶ್ಚಿತ್ ನಿಹಾರಿಕಾ ಇಬ್ಬರು ಮತ್ತೆ ಒಂದಾಗ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.